ಸಿಹಿ ಪೊಂಗಲ್ ಮಾಡುವುದಕ್ಕೆ ಮೊದಲಿಗೆ ತುಪ್ಪ, ಅದರಲ್ಲಿ ಗೋಡಂಬಿ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡಿದ ನಂತರ ದ್ರಾಕ್ಷಿ, ಅದಕ್ಕೆ ಹೆಸರುಬೇಳೆನ ಒಂದು ಅಕ್ಕಿಗೆ, ಅಂದರೆ ಒಂದು ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸ್ ನಾನು ಹೆಸರುಬೇಳೆನ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಹುರಿದುಕೊಳ್ಳಬೇಕು. ಒಂದು ಗ್ಲಾಸ್ ಅಕ್ಕಿನ ತೊಳೆದು ರೆಡಿ ಇಟ್ಕೋಬೇಕು. ಇದು ಚೆನ್ನಾಗಿ ಕಂದು ಬಣ್ಣ ಬಂದ ನಂತರ ತೊಳೆದು ರೆಡಿ ಇಟ್ಕೊಂಡಿರುವಂಥ ಅಕ್ಕಿನ ಇದಕ್ಕೆ ಆ್ಯಡ್ ಮಾಡಿಕೊಂಡು 1:3 ಅಂತೇಳಿ 3 ಗ್ಲಾಸಸ್ ನೀರು ಹಾಕ್ಬಿಟ್ಟು 3 ವಿಸಿಲ್ ಹೊಡೆಸ್ಕೊಂಡೆ. ಬಟ್ ನನಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ಉದುರು ಉದುರು ಅನ್ನಿಸ್ತು. ಸೊ ಮತ್ತೆ ಇನ್ನೊಂದು 3 ಗ್ಲಾಸ್ ನೀರು ಹಾಕ್ಬಿಟ್ಟು ಮತ್ತೆ 3 ವಿಸಿಲ್ ಹೊಡೆಸ್ಕೊಂಡಿದ್ದೀನಿ. ಅಕ್ಕಿ ಮೇಲೆ ಡಿಪೆಂಡ್ ಆಗುತ್ತೆ. ಇದು ನನಗೆ ಪ್ರಸಾದವಾಗಿ ಬಂದಿರೋದು ಕೊಬ್ಬರಿ ಮತ್ತು ಅಕ್ಕಿ. ಸೊ ಹಾಗಾಗಿ ಇದನ್ನು ಸ್ವೀಟ್ ಮಾಡ್ಕೋಬೇಕು ಅನ್ನೋ ಉದ್ದೇಶಕ್ಕೆ ನಾನು ಪ್ರಯೋಗ ಮಾಡಿದ್ದೆ. ಇವಾಗ ಈ ಥರ ಚೆನ್ನಾಗಾಗಿದೆ. ಇದು ಇನ್ನೂ ಸ್ವಲ್ಪ ಉದುರು ಅನಿಸುತ್ತೆ, ಬಟ್ ಪರವಾಗಿಲ್ಲ ಅನ್ನಿಸ್ತು. ಇವಾಗ ಇದಕ್ಕೆ ಕೊಬ್ಬರಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮಿಕ್ಸಿ ಆದರೂ ಮಾಡ್ಕೋಬೋದು, ತುರಿದಾದ್ರೂ ಹಾಕ್ಕೋಬೋದು. 1.5 ಗ್ಲಾಸ್ ಬೆಲ್ಲನ ಹಾಕ್ಕೊಂಡಿದ್ದೀನಿ. ಇದ್ರ ತುಂಬ ಹಾಲನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಸ್ವಲ್ಪ ಬೇಕಂದರೆ ನೀರನ್ನು ಆ್ಯಡ್ ಮಾಡ್ಕೋಬೋದು. ಇವಾಗ ಕೆಳಗಡೆ ಮೇಲೆ ಎಲ್ಲ ಕಡೆ ಚೆನ್ನಾಗಿ ಈಕ್ವಲಾಗಿ ಕಲಿಸ್ಕೋಬೇಕು. ಈ ಥರ ಕಲಿಸ್ಕೊಳ್ಳೋದ್ರಿಂದ ಎಲ್ಲ ಈಕ್ವಲಾಗಿ ಬೆಲ್ಲ ಕರ್ಗೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ಇವಾಗ ಒಂದು ಕುದಿ ಚೆನ್ನಾಗಿ ಬಂದ ನಂತರ ಹಾಲು, ಕೊಬ್ಬರಿ, ಬೆಲ್ಲ ಎಲ್ಲ ಈಕ್ವಲಾಗಿ ಚೆನ್ನಾಗಿ ಟೇಸ್ಟಿಯಾಗಿ ಕೊಡುತ್ತೆ. ಸೊ ಇವಾಗ ಸಿಹಿ ಪೊಂಗಲ್ ರೆಡಿ ಟು ಈಟ್.